ಈ ಮನೆಯಲ್ಲಿ ಸುವರ್ಣ ವೃಷ್ಟಿಯಾಗುವ ಹಾಗೆ ಅನುಗ್ರಹವನ್ನ ಮಾಡಬೇಕು ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾರೆ. ಅದನ್ನೇ ನಾವು ಕನಕಧಾರಾ ಸ್ತೋತ್ರ ಅಂತ ಕರೀತೇವೆ. ಅದೇ ರೀತಿಯಾಗಿ ಈ ವರ್ಷ ಅತ್ಯಂತ ಪ್ರಸಿದ್ಧವಾಗಿ ಎಲ್ಲ ಕಡೆಯಲ್ಲೂ ಕೂಡ ಪಾರಾಯಣ ನಡೆದಿರುವಂತಹ ಕಲ್ಯಾಣ ವೃಷ್ಟಿಸ್ತವ ಸ್ತೋತ್ರವೂ ಕೂಡ ನಮಗೆ ಅತ್ಯಂತ ಮಂಗಳವನ್ನ ತಂದುಕೊಡುವಂತಹ ಸ್ತೋತ್ರ. ಇವೆಲ್ಲವನ್ನು ರಚನೆ ಮಾಡಿಕೊಟ್ಟು ಶಂಕರ ಭಗವತ್ಪಾದಾಚಾರ್ಯರು ಆ ಒಂದು ಸಂದರ್ಭದಲ್ಲಿ ಕನಕಧಾರಾ ಸ್ತೋತ್ರವನ್ನು ರಚನೆ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಹಾಗೆ ಬರೆಯಬಹುದಿತ್ತು. ಆದರೆ ಅದರ ಮಹತ್ವವನ್ನು ತಿಳಿಸಿಕೊಟ್ಟು ಹೇಗೆ ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೆ ಹೇಗೆ ವರ ಅನ್ನುವಂಥದ್ದು ಸಿದ್ಧಿಸುತ್ತೆ ಅಂತ ತಿಳಿಸ್ಲಿಕ್ಕೆ ನಮಗೆ ಆ ಸ್ತೋತ್ರವನ್ನ ಆ ಸಂದರ್ಭದಲ್ಲಿ ರಚನೆ ಮಾಡಿಕೊಟ್ರು. ಇನ್ನೊಂದು ಅಂಶವನ್ನ ಗಮನಿಸೋಣ. ದಾನವನ್ನ ನಾವು ಹೇಗೆ ಮಾಡಬೇಕು, ದಾನ ಮಾಡುವಾಗ ನಮ್ಮಲ್ಲಿ ಎಷ್ಟಿದೆ, ಏನಿದೆ, ಯಾವ ಸಂದರ್ಭದಲ್ಲಿದ್ದೇವೆ ಅಂತ ನೋಡಿ ಸತ್ಪಾತ್ರರಿಗೆ ಸಕಾಲದಲ್ಲಿ ಮಾಡುವಂತಹ ಧಾನ್ಯ ಯಾವ ಫಲವನ್ನು ಕೊಡುತ್ತೆ ಅಂತ ತೋರಿಸ್ಲಿಕ್ಕೆ ನಮಗೆ ಶಂಕರ ಭಗವತ್ಪಾದಾಚಾರ್ಯರು ಆ ಸಮಯವನ್ನ, ಘಟನೆಯನ್ನ ಒಂದು ಕಾರಣವಾಗಿಟ್ಟುಕೊಂಡು ಆ ಸ್ತೋತ್ರವನ್ನ ರಚನೆ ಮಾಡಿದ್ರು. ಒಮ್ಮೆ ನಾವೆಲ್ಲ ಯೋಚನೆ ಮಾಡೋಣ, ನಮ್ಮ ಧರ್ಮದಲ್ಲಿ ಭಿಕ್ಷಾಟನೆಗೆ ಅತ್ಯಂತ ಮಹತ್ವ ಇದೆ.